ಧನಂಜಯ ಅವರೇ, ಈಗ ನೀವು ಆ ಕರುದು ಎಲ್ಲ ಡೀಟೇಲ್ಸ್ ಹೇಳಿದ್ರಿ. ಈಗ ನೀವೇನು ಆಗಿ ವರ್ಕ್ ಮಾಡ್ತಾ ಇದ್ರಿ, ನೀವು ಆ ವಿಷಯನೇ ಹೇಳಿಲ್ಲ. ನೀವು ಗಂಜಿಗೆರೆ ಇದೆಲ್ಲ ಇದಾಗ್ತೀರಿ, ಒಂದ್ ಸ್ವಲ್ಪ ಹೇಳಿ. ಹಾ ಹಾ
ಈಗ ನಾನು ಗಂಜಿಗಿರಲ್ಲಿ ವೆಟರ್ನರಿ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಓಕೆ. ಹಾ
ಅದ್ರ ಜೊತೆಗೆ ಇದು ಅಂದ್ರೆ ಈಗ ನಾವು ಸರ್ಕಾರಿ ನೌಕರಿ ಇರೋದ್ರಿಂದ ನಮ್ಗೆ ಕೆಮಿಕಲ್ ಅಲ್ಲಿ ಬೇಸಾಯ ಮಾಡೋಂಥದ್ದು ಸೂಕ್ತ ಅಲ್ಲ ಅಂತೇಳಿ ಮೊದ್ಲಿಂದನೂ ನಮ್ಗೆ ಸಾವಯವ ಮಾಡ್ಬೇಕು ಅನ್ನೋದು ಇಷ್ಟ.
ಹಾ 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 ಓಕೆ.
ಆದ್ರೆ ಈ ಜಮೀನ್ ತಗೊಂಡ್ಮೇಲೆ ಈ ಜಮೀನಲ್ಲಿ ಮಾತ್ರ ನಾವು ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ತಿದ್ವಿ.
ಹಾ
ಮೊದ್ಲು ಪಪಾಯ ಬೆಳೆದಿದ್ವಿ, ಅದನ್ನು ಅಷ್ಟೇ ನಾವು ಸಾವಯವ ಪದ್ಧತಿಯಲ್ಲಿ ಯಾವುದೇ ಕೆಮಿಕಲ್ ಹಾಕ್ತಾನೆ ಪಪಾಯ ಬೆಳೆದು ಪಪಾಯನ ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ ಈ ಬಾಳೆ ನೆಡ್ಬೇಕು.
ಹಾ ಓಕೆ
ಈ ತೆಂಗೊಳಗಡೆ ಅವಾಗ ನಮ್ ತೆಂಗಿನ ಸಸಿ ಇನ್ನೂ ಚಿಕ್ಕವು.
ಓಕೆ ಕರೆಕ್ಟ್.
ನಾವು ಪಪಾಯ ನೆಟ್ಟಾಗ ತೆಂಗ್ ನೆಟ್ಟಿದ್ದು, ಪಪಾಯ ಒಂದೇ ವರ್ಷಕ್ಕೆ ನಮ್ಗೆ ಕಟಾವು ಬಂದ್ಬಿಡ್ತು.
ಹಾ
ಏನಂದ್ರೆ ಕೋವಿಡ್ ಬಂತು, ನಮ್ಗೆ ಸ್ವಲ್ಪ ಹಾರ್ವೆಸ್ಟಿಂಗ್ ಎಲ್ಲ ಸಮಸ್ಯೆ ಆಯ್ತು.
ಹಾ ರೈಟ್ ಸಿಗ್ನಿಲ್ಲ. ಕರೆಕ್ಟ್,
ಅಂದ್ರೆ ನಾವು ಖರ್ಚು ಮಾಡಿದ್ದಷ್ಟು ನಮ್ಗೆ ಲಾಭ ನಮ್ದು ಏನ್ ನಾವು ಇದನ್ನ ಹಾಕಿದ್ವಿ ಬಂಡವಾಳ,
ಸಿಗ್ನಿಲ್ಲ, ಸಿಗುತ್ತೆ, ಆದಾಯ ಸಿಗ್ನಿಲ್ಲ ನಿಮ್ಗೆ. ಕರೆಕ್ಟ್. ಹಾ
ಅದ್ರ ಪಪಾಯದಲ್ಲಿ ಅಷ್ಟೊಂದು ಆದಾಯ ಸಿಗ್ಲಿಲ್ಲ. ಅದು ಕೋವಿಡ್ ಬಂದು ಅದು ನಮ್ಗೆ ಒಳ್ಳೆ ಇಳುವರಿ ಬಂದಾಗ ಹೆಂಗೆ ಅಂದ್ರೆ ಪಪಾಯದ್ದನು ಇದನ್ನು ಬಾಳೆಹಣ್ಣು ನೆಟ್ರೆ ಏನ್ ಅನುಕೂಲ ಅಂದ್ರೆ, ಈಗ ಪಪಾಯ ಆದ್ರೂ ಅಷ್ಟೇ ಅವರೇ ಬರ್ತಾರೆ, ಹಾರ್ವೆಸ್ಟಿಂಗ್ ಮಾಡ್ಕೋತಾರೆ, ತೂಕ ಹಾಕೋತಾರೆ, ಹೋಗ್ತಾರೆ.
ಇಲ್ಲ ಇಲ್ಲ, ನಿಜ. ಹೌದು ಹೌದು. ಹಾ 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 ಓಕೆ ಕರೆಕ್ಟ್,
ಆ ರೀತಿ ಇತ್ತು. ನಮ್ಗೊಂದ್ ನಾಲ್ಕೈದು ಕುಯ್ಲು ಆತರ ಸಿಕ್ತು. ಆ ತಕ್ಷಣ ಕೋವಿಡ್ ಬಂತು, ಇನ್ಯಾರು ಇಲ್ಲಿ ತೋಟದ ಹತ್ರಕ್ಕೆ ಬರ್ಲಿಲ್ಲ.
ನಿಜ.
ಇಲ್ಲೆಲ್ಲ ಹಣ್ಣು ಅಕ್ಕಿಗಳೆಲ್ಲ ತಿನ್ನೋ ಸ್ಟೇಜ್ಗೆ ಆಗ್ಬಿಟ್ಟ.
ಇಲ್ಲ, ಸೇಮ್ ನೀವೇನು ಅನುಭವಿಸಿದ್ರು ಅದೇ ನಂದು ಅದೇ ಸ್ಟೇಜು. ನಾನು ನಿಮ್ಮಂಗೆ ಒಂದ್ 800 ಗಿಡ ಪಪ್ಪಾಯ ಬೆಳೆದಿದೆ. ನೀವು ಬೆಳೆದಿರೋ ಇಲ್ಲೇ ಸಾಕ್ಷಿ ಇದೆ ನೋಡಿ.
ಇದು ನೋಡಿ, ಅವೆಲ್ಲ ಕಟಿಂಗ್ ಮಾಡಾದ್ಮೇಲೆ ಬಾಳೆ ನೆಟ್ಮೇಲೆ ಹುಟ್ಟಿರೋದು.
ಉಳ್ಕೊಂಡಿರೋದು ಉಳ್ಕೊಂಡಿರೋದು.
ಇದೆಲ್ಲ ಏನು ಅಂದ್ರೆ ಹೋದ ವರ್ಷ ಈ ಮೇಲಿ ನಮ್ದು ತುಂಬಾ ಪ್ರಾಕೃತಿಕ ವಿಕೋಪಕ್ಕೆ ಒಳಗಾಗಿ ಇದೆಲ್ಲ ಬಿದೋಗಿರೋದು.
ಹಾ ಹಾ
ಇದು ಪೂರ್ತಿ ಏನ್ ನಿಂತಿದ್ರಿ ಇದೆಲ್ಲ ಬಿದ್ದು ಮತ್ತೆ ಹುಟ್ಟಿರುವಂತದ್ದು.
ಓಕೆ ಕರೆಕ್ಟು.
ಈಗ ನೋಡಿ 8 1 5 ಅಂದ್ರೆ ಈಗ ಆ 7 ತಿಂಗಳಿಗೆ ಈ ತರ ಬಾಳೆ ನಮ್ದು ಮೇಲಕ್ ಬಂದಿದೆ.
ಹಾ ಹಾ ಹಾ
ಏನೂ ಗೊಬ್ಬರ ಹಾಕಿಲ್ಲ. ಆ ಸಲ ಏನ್ ನಾವು ಮೂರನೇ ಕೂಳೆಗೆ ಹಾಕಿದ್ವಿ ಅದೇ ಗೊಬ್ಬರ.
ಕರೆಕ್ಟು. ಹೌದು.
ಸುಮ್ನೆ ಇದಕ್ಕೆ ನೀರ್ ಬಿಟ್ಕೊತಿದೀವಿ. ಒಂದೆರಡ್ ಸಲ ಇದನ್ನ ಡಾಕ್ಟರ್ ಸ್ಲರಿ ಕೊಟ್ಟಿದೀವಿ, ಪೊಟಾಸು ಮತ್ತೆ ಫಾಸ್ಫೇಟ್ ಸ್ಲರಿ ಕೊಟ್ಟಿದೀವಿ.
ಓಕೆ
ಮತ್ತೆ ಇದು ಆರ್ಗಾನಿಕ್ ಮೆನ್ಯೂರ್ ಹಾಕಿದೀವಿ ಒಂದ್ಸಲಿ.
ಓಕೆ. ಹಾ
ಒಂದ್ 5,000 ರೂಪಾಯಿ ಗೊಬ್ಬರ ಹಾಕಿದೀವಿ ಅಂದ್ಬಿಟ್ರೆ ಇದಕ್ಕೆ ಇನ್ನೇನೂ ಮಾಡಿಲ್ಲ ಈ ಸಲಿಲಿ.
ಉಳುಮೆ ಇಲ್ಲ, ಏನಿಲ್ಲ.
ಉಳುಮೆ ಇಲ್ಲ, ಗಿಳುಮೆ ಇಲ್ಲ, ಏನು ಇಲ್ಲ.
ಈಗ ನಿಮ್ದು ಬಾಳೆ ವ್ಯವಸಾಯಕ್ಕೆ ಬರೋಣ. ಪಪ್ಪಾಯ ಅದೊಂದು ರೈಟ್ ಸಿಕ್ನ ಚೆನ್ನಾಗ್ ಬಂದಿತ್ತು. ಬಾಳೆ ಕಂತ ನೆಟ್ರೋ ಏನ್ ಟಿಶ್ಯೂ ಕಲ್ಚರ್ ನೆಟ್ರೋ? ಮೊದಲನೇ ವರ್ಷ ಎಷ್ಟು ಕಂದು ನೆಟ್ರಿ, ಎಷ್ಟು ಇಳುವರಿ ಬಂತು, ಎಷ್ಟು ಆದಾಯ ಬಂತು, ಒಂದ್ ಸ್ವಲ್ಪ ಹೇಳ್ಬೋದಾ ಹೆಂಗ್ ಮಾಡಿದ್ರೆ?
ಈಗ ಮೊದಲನೇ ವರ್ಷ ನಾವು ಇದನ್ನ ಕಂದ್ ನೆಟ್ಟಿರೋದಲ್ಲ, ಇದು ಟಿಶ್ಯೂ ಕಲ್ಚರ್ನೇ ತಂದ್ ನೆಟ್ಟಿರೋಂಥದ್ದು.
ಹಾ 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 ಓ ಪರವಾಗಿಲ್ಲ. ಓಕೆ. ಹಾ
ಈಗ 3 ತಿಂಗಳು ನಮ್ಗೆ ಈ ಡಾಕ್ಟರ್ ಸಾಯಿಲ್ ಬಗ್ಗೆ ಗೊತ್ತಿಲ್ಲ, ನಾವು ಸಾವಯವ ಪದ್ಧತಿ ಮಾಡ್ಬೇಕು ಅಂತ.
ಹಾ ಹಾ
ಆದ್ರೆ ಬಾಳೆಗೆ ತುಂಬಾ ಗೊಬ್ಬರ ಬೇಕು, ಬಾಳೆ ತುಂಬಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೇಳುತ್ತೆ.
ಹಾ ಹಾ ಕರೆಕ್ಟ್. ಹೌದು.
ನಮ್ಗೆ 3 ತಿಂಗಳು ನಾವು ಕೆಮಿಕಲ್ನೇ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು.
ಹಾ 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 ಹಾ
ಯಾಕೆಂದ್ರೆ ಎಲ್ಲೋ ನಮ್ಗೆ ಈಗ ಆರ್ಗಾನಿಕ್ ಇದನ್ನ ಮಾಡ್ತೀನಿ ಅಂದ್ರೆ ಯಾರು ಗೈಡ್ಲೈನ್ಸ್ ಕೊಡೋರಿಲ್ಲ.
ನಿಜ ನಿಜ. ನಮ್ ಸುತ್ತಮುತ್ತ ಎಲ್ಲಾರು ಇನ್ನೂ ಕೆಮಿಕಲ್ ಎಲ್ಲ ಇದ್ದೀವಿ ನಾವು. ಹೌದು, ಎಲ್ಲಾರು ಹಾಲ್. ಹಾ ಹಾ
ಅದ್ರೊಳಗಡೆ ನಾವು ಒಂದ್ 3 ತಿಂಗಳು ಅದನ್ನ ಮಾಡಿದ್ವಿ. ಆಮೇಲೆ ಇಲ್ಲಿ ಪಾಂಡವಪುರದ ಕುಮಾರ್ ಸರ್ ನಮ್ಗೆ ಪರಿಚಯ ಆದ್ರು, ಡಾಕ್ಟರ್ ಸಾಯಿಲ್.
ಹಾ ಓಕೆ. ಹಾ
ಡಾಕ್ಟರ್ ಸಾಯಿಲ್ ಬಗ್ಗೆ ಸರ್ಚ್ ಮಾಡ್ತಿದಾಗ ಅವ್ರದ್ದು ನಂಬರ್ ಸಿಕ್ತು.
ಹಾ ಹಾ
ಅಲ್ಲಿಂದ ನಮ್ಗೆ ಇಲ್ಲಿ ತನಕ ಅವರು ಬಂದು ಗೈಡ್ಲೈನ್ಸ್ ಕೊಡ್ತಾರೆ, ಏನಾರು ಏನಾದ್ರು ಎಲೆಗಳಲ್ಲಿ ನೋಡಿ ಈ ತರ ರೋಗ ಬಿದ್ರೆ ಈ ತರದ್ ಏನಾದ್ರು ಹಾಕ್ಬೇಕು ಅಂದ್ರೆ, ಏನಾರು ಮಾಡ್ಬೇಕು ಅಂದ್ರೆ, ಇಲ್ಲ ಕೆಮಿಕಲ್ನೇ ಸ್ಪ್ರೇ ಮಾಡ್ಬೇಕು ಸರ್, ಇದು ಹೋಗೋದೇ ಇಲ್ಲ ಸಾವಯವಕ್ಕೆ ಅಂದ್ರೂ ಗೈಡ್ಲೈನ್ಸ್ ಕೊಡ್ತಾರೆ.
ಹಾ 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 ಓಕೆ. ಹಾ,
ಅವ್ರ ಮಾರ್ಗದರ್ಶನದಲ್ಲಿ ಇದು 4ನೇ ಕೂಳೆ ಬಾಳೆ ಬೆಳೆದಿದ್ದೀವಿ.
ಬಹಳ ಒಳ್ಳೇದು. ಅಂದ್ರೆ ಈಗ ನಿಮ್ಗೆ ಅವರು ಡಾಕ್ಟರ್ ಸಾಹಿಲ್ ಕುಮಾರ್ ಅವ್ರದ್ದು ಒಂದು ಫೋನ್ ನಂಬರ್ ಸಿಕ್ತು, ಅಲ್ಲಿಂದ ಪರಿಚಯ ಆದ್ಮೇಲೆ ಅವರು ಇಲ್ಲ ಅವರು ಸಾವಯವದ ಬಗ್ಗೆ ಬಹಳ ಒಂದು ಜ್ಞಾನ ಹೊಂದಿದ್ದಾರೆ, ನೂರಾರು ತೋಟಗಳಿಗೆ ಭೇಟಿ ಕೊಟ್ಟು ಒಳ್ಳೊಳ್ಳೆ ವಿಷಯಗಳು ತಿಳಿಸ್ತಾ ಇದಾರೆ ಅಂತ ಎಲ್ಲ ಎಷ್ಟೋ ಜನ ವಿಡಿಯೋ ಮಾಡುವಾಗ ಹೇಳಿದ್ದಾರೆ.
ಹಾ
ಅವ್ರ ಮಾರ್ಗದರ್ಶನ ಸಿಕ್ಕಿದ್ಮೇಲೆ ನಿಮ್ಗೆ ಇದು ನಾಲ್ಕನೇ ಕೂಳೆ ಬೆಳೆದಿದ್ದೀರಿ.
ಹೌದು.
ಈಗ ಮೊದಲನೇ ಕೂಳೆಯಲ್ಲಿ ನೋಡಿ, ನಾಲ್ಕನೇ ಕೂಳೆ ಆದ್ರೂ ಅದು ಬಿದ್ದೋಗಿರೋದು ತಿರ್ಗಾ 5ರಿಂದ 6 ತಿಂಗಳಲ್ಲೇ ಈ ಲೆವೆಲ್ ಬಂದಿದೆ ಅಂದ್ರೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ಮೊದಲನೇ ಕೂಳೆಯಲ್ಲಿ ಎಷ್ಟು ಆದಾಯ ಬಂತು, ಎಷ್ಟು ನೆಟ್ಟಿದ್ರಿ? ಪರಂಗಿ ಎಲ್ಲ ಇಲ್ಲೇ ಕಾಣ್ತಾ ಇದೆ. ಮೊದಲನೇ ಕೂಳೆಯಲ್ಲಿ ನಿಮ್ಗೆ ಸಾರಿ ಮೊದಲನೇ ಬೆಳೆಲಿ ಎಷ್ಟು ಆದಾಯ ಬಂತು, ಎಷ್ಟನ್ ಬೆಳೆದ್ರಿ ಹೇಳ್ಬೋದ ಒಂದ್ ಸ್ವಲ್ಪ?
ಈಗ ಮೊದಲನೇ ಕೂಳೆಯಲ್ಲಿ ನಮ್ಗೆ ನಾವ್ ಏನ್ ಖರ್ಚು ಹಾಕಿದ್ವಿ ಆ ವರ್ಷ ರೇಟ್ ಇರಲ್ಲ ಬಾಳೆ, ಏನು ಅಂದ್ರೆ 20 ರೂಪಾಯಿಗೆಲ್ಲ ಬಂದ್ಬಿಟ್ಟಿತ್ತು.
ಹಾ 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 ಹೌದು ಹೌದು,
ನಾವ್ ಏನ್ ಖರ್ಚು ಮಾಡಿದ್ವಿ ಅದನ್ನು ಮೊದಲನೇ ಕೂಳೆಯಲ್ಲಿ ನಾವು ರಿಟರ್ನ್ಸ್ ತಗೊಂಡ್ವಿ.
ಮೊದಲನೇ ಬೆಳೆಲಿ. ಹಾ ಹಾ
ಅದಾದ್ಮೇಲೆ ಎರಡನೇ ಕೂಳೆಯಲ್ಲಿ ನಮ್ಗೊಂದ್ 2 ಲಕ್ಷ ಆದಾಯ ಬಂತು.
ಹಾ ಹಾ ಖರ್ಚು ಕಡಿಮೆ ಆಯ್ತು ಆಗ ಎರಡನೇ ಕೊಳೆ.
ಇದ್ರಲ್ಲಿ ಖರ್ಚು ಕಡಿಮೆ ಆಯ್ತು. ಹೋದ ವರ್ಷ ಏನು ಖರ್ಚು ಮಾಡಿಲ್ಲ, ನಮ್ಗೊಂದ್ 2 ಲಕ್ಷ ಆದಾಯ ಬಂತು.
ಹಾ ಹಾ
ಇನ್ ಮೂರನೇ ಕೂಳೆ ನಾನು ನಿಮ್ಗೆ ಹೇಳ್ದೆ ಎಲ್ಲ ಬಿದೋಗಿತ್ತು.
ಓಕೆ, ಹೌದು.
ಈಗ ಒಂದು ಮೂರನೇ ಕೂಳೆಯಲ್ಲಿ ನಿಂತಿರುವಂತದ್ದು ನಮ್ಗೆ ಒಂದ್ 20,000 ಒಂದ್ 25,000 ರೂಪಾಯಿಂದ ಹಾಕಿ ಇವೆಲ್ಲ ನಿಂತಿದಾವೆ ಇನ್ನು.
ಹಾ ಹಾ ಈಗ ಇಲ್ಲಿ ಈಗ ಇನ್ಮೇಲೆ ಇಲ್ಲಿ ಗೊನೆ ಕಾಣ್ತಾ ಇದೆ, ಈಗೆಲ್ಲ ಕಟಾವ್ ಬಂದಿದೆ ಅಂತ ಅನ್ಕೊಳ್ತೀನಿ. ಮೂರನೇ.
ಇಲ್ಲ ಇಲ್ಲ, ಈಗ ಮೂರನೇ ಕೂಳೆದು ಅದೇ ಇರೋಂಥವು ಯಾವ ಗಾಳಿಗೆ ಸಿಗಾಕೊಳ್ದೇನೆ ನಿಂತಿರುವಂತದ್ದು ನಮ್ಗೆ ಈಗ ಕಟಾವಿಗೆ ಬಂದಿದೆ.
ಹಾ ಹಾ ಅದೇ ಅದೇ ನೀವು. ಹಾ, ಆಗ್ಲಿ ಈಗ ನೀವು ಮೊದಲು ಕೆಮಿಕಲ್ ಕೃಷಿಗೂ ನೀವು ಆರ್ಗ್ಯಾನಿಕ್ ಕೃಷಿಲಿ ಏನಾರು ಕಂಡು ಬಂತ ಏನಾದ್ರು ವ್ಯತ್ಯಾಸ? ಈಗ ಕಾಯಿ ನೋಡ್ರಿ, ಇಲ್ಲಿ ಕಾಯಿ ಒಳ್ಳೆ ಸೈಜ್ ಆಗಿದೆ ಅಂತ ಅನಿಸ್ತಾ ಇದೆ, ಒಂಥರ ಒಳಪಿದೆ, ಕಾಯ್ದು ಸೈಜ್ ಇದೆ, ಒಳಪಿದೆ. ನೀವೇನಾದ್ರು ಮಾರ್ಕೆಟ್ ತಗೊಂಡು ಹೋಗೋದಾಗ ನೀವು ಆರ್ಗ್ಯಾನಿಕ್ ಮಾಡೋದ್ರಿಂದ ಏನಾದ್ರು ಡಿಫ್ರೆನ್ಸ್ ಅಂತ ಅನ್ಸಿದೆ ನಿಮ್ಗೆ? ಏನಾದ್ರು ಇದಾಗಿದೆಯಾ?
ಅದೊಂದು ಸಾವಯವ ಕೃಷಿಲಿ ತಪ್ಪು.
ಹಾ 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 ಓಕೆ.
ಯಾಕೆಂದ್ರೆ ಈಗ ನಾವು ಸಾವಯವ ಮಾಡ್ತೀವಿ, ಸಾವಯವ ಮಾಡಿದ್ರೆ ನಮ್ಗೆ ಮಾರ್ಕೆಟಿಂಗ್ ಇಲ್ಲ, ಅದೊಂದು ದೊಡ್ಡ ಸಮಸ್ಯೆ.
ಹಾ ನಿಜ.
ಈಗ ನಾವು ನೋಡಿ ಕೆಮಿಕಲ್ ಹಾಕ್ತಾನೆ ನಾವು ಸಾವಯವ ಕೃಷಿ ಮಾಡಿದೀವಿ.
ಹಾ ಹಾ ಹಾ
ಇಲ್ಲಿ ಏನು ಅಂದ್ರೆ ಕೆಮಿಕಲ್ ಮಾಡೋರ್ಗುನು ಅದೇ ರೇಟ್ ಸಿಗುತ್ತೆ, ಸಾವಯವ ಮಾಡೋರ್ಗುನು ಅದೇ ಇದು ಸಿಗುತ್ತೆ.
ಹಾ ಹಾ ಹಾ
ಈಗ ವಿಷಮುಕ್ತವಾದಂತ ಆಹಾರ ಕೊಡುವಂತವ್ರಿಗುನು ಅದೇ ರೇಟು, ವಿಷ ಹಾಕಿ ಬೆಳೆಸಿ ಕೊಡುವಂತವ್ರಿಗೂ ಅದೇ ರೇಟು.
ಹಾ ಹಾ
ಅದೊಂದು ತಪ್ಪು.
ನಿಜ.
ಇದೊಂದು ಏನು ಅಂದ್ರೆ ಆರ್ಗಾನಿಕ್ ಕೃಷಿಲಿ ಅದೊಂದು ಬರ್ಬೇಕು.
ಹಾ ಹೌದು.
ಏನಂದ್ರೆ ಸಾವಯವ ಕೃಷಿಲಿ ಬೆಳೆದಂತ ಇದಕ್ಕೆ ಒಂದ್ ಮಾರ್ಕೆಟಿಂಗ್ ಎಲ್ಲಾರಾಗ್ಲಿ, ಒಂದ್ ತಾಲೂಕಲ್ಲಿ ಆಗ್ಬೋದು, ಒಂದ್ ಡಿಸ್ಟಿಕ್ ಅಲ್ಲಿ ಆಗ್ಬೋದು, ಒಂದ್ ಮಾರ್ಕೆಟಿಂಗ್ ವ್ಯವಸ್ಥೆ ಬಂದ್ರೆ ತುಂಬಾ ರೈತರು, ಇವತ್ತಿನ ರೈತರಿಗೆ ಅದು ಅನುಕೂಲ ಆಗುತ್ತೆ.
ಹಾ ಓಕೆ.
ಅಥವಾ ಮಾರ್ಕೆಟಿಂಗ್ ಸಿಕ್ಬಿಟ್ಟಾಗ ಬೆಳಿಲಿಕ್ಕೂ ಕೂಡ ಅನುಕೂಲ ಆಗುತ್ತೆ, ಹೆಚ್ಚು ಹೆಚ್ಚು ಒಂದು ಪ್ರೋತ್ಸಾಹ ಸಿಗ್ದಂಗ ಆಗುತ್ತೆ.
ಇಲ್ಲ ಬಹಳ ಇಲ್ಲ, ನೀವು ಹೇಳೋದು ಒಳ್ಳೇದು. ಅದು ಮುಂದಿನ ದಿನಗಳಲ್ಲಿ ಆಗ್ಬೋದು. ಈಗ ಎಲ್ಲರಿಗೂ ಅರಿವು ಬರ್ತಾ ಇದೆ. ಸಾವಯವ ಬೆಳೆ ಪದಾರ್ಥಗಳಿಗೆ ಬೇರೆ ಸಪ್ರೇಟೇ ಆಗ್ತಾ ಇದೆ. ಆಗ್ಲಿ, ಈಗ ನಿಮ್ಗೆ ಈ ಏನಾರ ಕಾಯಿ ಸೈಜ್ ಬಂದಿರೋದು, ತೂಕ ಬಂದಿರೋದು ಚೆನ್ನಾಗಿ ಏನಾರು ಬಂತ ಈ ಸಾವಯವದಲ್ಲಿ ಮಾಡಿರೋದ್ರಿಂದ?
ಈಗ ನೋಡಿ ನಮ್ಗೆ ಎರಡನೇ ಕೂಳಲ್ಲಿ ನಮ್ದು ಪೂರ್ತಿ ಒಬ್ರೆ, ಈ ಶೆಟ್ಟಳ್ಳಿ ಮಹೇಶ ಅಂತೇಳಿ ಕಡ್ದಿದ್, ಅವರೇ ನಮ್ಗೆ ಹಾರ್ವೆಸ್ಟಿಂಗ್ ಮಾಡಿದ್ದು ಪೂರ್ತಿ.
ಹಾ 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 ಹಾ
ಅವರು ಪೂರ್ತಿ ಇಡೀ ತೋಟ ಕಡಿಯೋ ಗಂಟ ನಮ್ ಕಾಯಿನ ಒಂದೇ ಒಂದು, ಈಗ ಬಾಳೆಯಲ್ಲಿ ನಿಮ್ ನೋಡಿರ್ಬೋದು ಫಸ್ಟ್ ಕ್ವಾಲಿಟಿ, ಸೆಕೆಂಡ್, 3, 4 ಅಂತೆಲ್ಲ ಹಾಕ್ತಾರೆ.
ಹಾ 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 ಹೌದು, ಕರೆಕ್ಟ್. ಹಾ
ಅವ್ರ ಅಷ್ಟು ಕಡಿದ್ರು ಕೂಡ ನಮ್ ಕಾಯಿನ ಒಂದೇ ಒಂದ್ ಕಾಯಿನೂ ಕೂಡ ಸೆಕೆಂಡ್ಸ್ ಹಾಕಿಲ್ಲ.
ಹಾ
ಅದು ಸಾವಯವ ಪದ್ಧತಿಲಿ ಬೆಳೆಯುವಂತ ಬಾಳೆ. ನೋಡಿ ನಿಮ್ಗಾಗಿ ಹಂಗಿದೆ ಅಷ್ಟೇ ಸಾಕು.
ಹಾ ಅಂದ್ರೆ
ನಮ್ಗೆ 10 ಕೆಜಿ ಗೊನೆ ಬಂದ್ರು ಕೂಡ ಅವರು ನಮ್ದ ಸೆಕೆಂಡ್ಸ್ ಹಾಕ್ತಿರ್ಲ, ಯಾಕಂದ್ರೆ ನೋಡಕ್ ಚೆನ್ನಾಗಿದೆ, ಶೈನಿಂಗ್ ಇದೆ, ಪ್ರತಿ ಒಂದು ಅದು ಸಾವಯವ ಪದ್ಧತಿ ಕೃಷಿಲಿ ತುಂಬಾ ಟೇಸ್ಟ್ ಆಗಿರುತ್ತೆ.
ಎಲ್ಲ ಫಸ್ಟ್ ಕ್ವಾಲಿಟಿನ. ಕರೆಕ್ಟು. ಮತ್ತೆ ಹಣ್ಣು ಟೇಸ್ಟ್ ಇದೆ ಅಂತ ಅನ್ಕೊಳ್ತೀನಿ. ಕರೆಕ್ಟು.
ತುಂಬಾ ರುಚಿಯಾಗಿರುತ್ತೆ.
ಬಹಳ ಒಳ್ಳೇದು. ಈಗ ನೀವು ಸಾವಯವದಲ್ಲಿ ಬೆಳೆಯೋದ್ರಿಂದ ಒಂದು ಹಣ್ಣು ಕ್ವಾಲಿಟಿ ಬರುತ್ತೆ, ಒಂದು ಕಾಯಿ ಸೈಜಾಗಿ ಬರುತ್ತೆ, ಒಳಪಿರುತ್ತೆ, ನಿಮ್ಗೆಲ್ಲ ಫಸ್ಟ್ ಕ್ವಾಲಿಟಿ ಬರ್ತದೆ ಅಂತ ನಿಮ್ಗೆ ಎರಡನೇ ಬೆಳೆಯಲ್ಲಿ ಗೊತ್ತಾಗಿದೆ.
ಹೌದು. ಹ್ಮ್.